ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ಓಂ ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ವೀಕ್ಷಕರೇ,
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಯಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ವಿದ್ಯಾ ಭಂಗವಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅಂದ್ಕೊಂಡಷ್ಟು ಇಂಪ್ರೂವ್ಮೆಂಟ್ ಆಗೋದಿಲ್ಲ ನಿಮಗೆಲ್ಲ. ಯಾಕೆಂದರೆ ನಿಮ್ಮ ಆಲಸ್ಯವೇ ಇವೆಲ್ಲ ಕಾರಣ. ಸರಿಯಾದ ಒಂದು ಶ್ರದ್ಧಾಭಕ್ತಿ ಇಲ್ಲದೆ ಮಾಡ್ತೀರಿ ವಿದ್ಯೆಗೆ. ಸ್ವಲ್ಪ ಶ್ರದ್ಧೆಯಿಂದ ಯಾರು ವಿದ್ಯಾರ್ಥಿಗಳು ಎಫರ್ಟ್ ಹಾಕ್ತೀರಿ ಅವರಿಗೆ ಒಳ್ಳೆ ಅನುಕೂಲವಾಗೋ ಚಾನ್ಸಸ್. ನಿಮ್ಮ ಆಲಸ್ಯವನ್ನು ಬಿಡಬೇಕು, ನಿಮ್ಮ ರೀತಿ ನೀತಿಯನ್ನೇ ಬಿಡಬೇಕು. ಓದಕ್ಕೆ ಕೂತ್ಕೊಂಡಾಗ ಓದಬೇಕು. ಬೇರೆಯವರ ವಿಚಾರ ಬೇರೆ ವ್ಯವಹಾರದಲ್ಲಿ ಮಗ್ನರಾದರೆ ವಿದ್ಯಾ ಭಂಗವಾಗುವ ಚಾನ್ಸಸ್ ಭಾಳ ಜಾಸ್ತಿ ಇದೆ ನಿಮಗೆಲ್ಲರಿಗೂ. ಮತ್ತು ವಿದ್ಯಾರ್ಥಿಗಳು ಸ್ವಲ್ಪ ಕೆಲವು ಸಲ ಸ್ಕೂಲು ಕಾಲೇಜು ಸೆಟ್ ಆಗೋದಿಲ್ಲ ಅವ್ರಿಗೆಲ್ಲ, ಏನೋ ಒಂದು ತೊಂದರೆಗಳಾಗ್ತದೆ. ಹಾಗೆ ಅಂಥವ್ರು ಬದಲಾವಣೆ ಮಾಡಿಕೊಂಡ್ರೆ ವಿದ್ಯೆಯಲ್ಲಿ ಅಭಿವೃದ್ಧಿ ಆಗ್ತೀರಿ. ಸ್ಕೂಲ್ ಬದಲಾವಣೆ, ಕಾಲೇಜ್ ಬದಲಾವಣೆ ಮಾಡಿಕೊಂಡ್ರೆ ಅನುಕೂಲ ಆಗೋ ಚಾನ್ಸ್ ಚೆನ್ನಾಗಿದೆ. ಕನ್ಯಾ ರಾಶಿಯವರ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗೋ ಚಾನ್ಸ್ ಇರ್ತದೆ, ಭಾಳ ನೋಡ್ಕೊಳ್ರಿ. ನಿಮ್ಗೇನಾಗುತ್ತೆ, ಇದ್ದಕ್ಕಿದ್ದಂಗೆ ಅಧಿಕಾರ ಬಂದ್ಬಿಡುತ್ತೆ, ಗೊತ್ತು ಗೊತ್ತಿಲ್ಲದೆ. ಬಟ್ ಅದು ಸ್ವಲ್ಪ ಉಳಿಯೋದು ಭಾಳ ಕಮ್ಮಿ. ಆದ ಕಾರಣ ನೀವೇ ಜವಾಬ್ದಾರಾಗಿರ್ತೀರಿ. ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಿರಿ. ಸರ್ಕಾರದ ಕೆಲಸವನ್ನು ಯಾರು ಮಾಡ್ತಾ ಇದ್ದೀರಿ ಅಂಥವ್ರಿಗೆ ಯಾವ ರೀತಿಯಲ್ಲೂ ತೊಂದರೆಗಳು ಬರೋದಿಲ್ಲ, ಅವರಿಗೆಲ್ಲ ಒಳ್ಳೆ ಅನುಕೂಲವೇ ಆಗ್ತದೆ. ಸರ್ಕಾರ ಕೆಲಸ ಮಾಡೋರಿಗೆಲ್ಲ ಅನುಕೂಲವಾಗುತ್ತದೆ. ಉದ್ಯೋಗಸ್ಥರು ಟ್ರಾನ್ಸ್ಫರ್ ಏನೋ ಕೇಳಿದ್ರೆ ಈಗ ಅನುಕೂಲ ಆಗ್ತದೆ. ಟ್ರಾನ್ಸ್ಫರ್ಗಳು ಬೇಕು ಅಂದರೆ ಇವಾಗ ಪ್ರಯತ್ನ ಮಾಡಿ, ಈ ತಿಂಗಳಲ್ಲಿ ಆಟೋಮೆಟಿಕ್ಲಿ ನಿಮಗೆ ಟ್ರಾನ್ಸ್ಫರ್ಗಳಾಗ್ತದೆ ಮತ್ತು ಒಳ್ಳೆ ಸ್ಥಳವೇ ಸಿಗ್ತದೆ, ಯಾವ ತೊಂದರೆ ಇಲ್ಲ. ಈ ತಿಂಗಳಲ್ಲಿ ಸ್ವಲ್ಪ ಭಾಳ ಕಷ್ಟಪಟ್ಟು ದುಡಿಬೇಕು. ನಿಮಗೆ ಇದ್ದಕ್ಕಿದ್ದಂಗೆ ದುಡ್ಡು ಕಾಸೆಲ್ಲ ಬರೋಲ್ಲ. ನಿಮ್ಮ ಎಫರ್ಟ್ ಜಾಸ್ತಿ ಹಾಕಿದ್ರೆ ಆದಾಯ ಚೆನ್ನಾಗಿರ್ತದೆ. ಭೂಮಿ, ಮನೆ, ಆಸ್ತಿಗಳನ್ನು ಮಾಡುವಂಥದ್ದು ಚಾನ್ಸಸ್ ಚೆನ್ನಾಗಿದೆ. ಪ್ರಯತ್ನ ಮಾಡಿರಿ, ಭಾಳ ಅನುಕೂಲ ಇದೆ, ಅದು ಶುಭ ಇದೆ. ಮತ್ತು ಸತಿಪತಿಗಳ ಸ್ವಲ್ಪ ಸಣ್ಣ ಪುಟ್ಟ ಕಲಹಗಳ ಆಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ನಾನು ಜೋರು ನೀವು ಜೋರುಗಳಾಗುತ್ತದೆ. ಸ್ವಲ್ಪ ಇವೆಲ್ಲ ಬಿಟ್ಟುಬಿಡಬೇಕು. ಪತಿ ಆಗಲಿ ಪತ್ನಿ ಆಗಲಿ ನಂದೇ ಸರಿ ಅಂತ ಹೋಗೋದು ಬೇಡ. ಇಬ್ಬರು ಕೂತು ಯೋಚನೆ ಮಾಡಿ ಮುಂದುವರಿರಿ. ಇಲ್ಲಾಂದರೆ ಈ ತಿಂಗಳಲ್ಲಿ ಬಹಳ ನೋವುಗಳು ಅನುಭವಿಸ್ಬೇಕಾಗ್ತದೆ. ಹಾಗೂ ಆರೋಗ್ಯದಲ್ಲಿ ಬಹಳ ಕಾಳಜಿ ಕೊಡಿ. ಏನಾಗತ್ತೆ ಹೇಗೆ ಬರುತ್ತೆ ಹೇಳಲಿಕ್ಕಾಗಲ್ಲ ಆರೋಗ್ಯ ನಿಮ್ಮದೆಲ್ಲ ಈ ತಿಂಗಳಲ್ಲಿ. ಹಾಗಾಗಿ ಭಾಳ ಆರೋಗ್ಯದ ಬಗ್ಗೆ ಭಾಳ ಕಾಳಜಿ ಮಾಡಿರಿ. ನಿಮ್ಮ ಮಾತು, ನಿಮ್ಮ ನಡವಳಿಕೆ ಇಷ್ಟು ದಿನ ಒಂಥರ ಇತ್ತು, ಈ ತಿಂಗಳಲ್ಲಿ ಒಂಥರ ಆಗ್ಬಿಡುತ್ತೆ. ಹೀಗಿದ್ದ ಅವನು ಹೀಗೆ ಮಾತಾಡ್ತಾನ, ಈಗ ಹಿಂಗೆ ಒಳ್ಳೆಯವನ, ಈ ಥರ ಈ ರೀತಿ ಎಲ್ಲ ಬಂದ್ಬಿಡುತ್ತೆ. ಸ್ವಲ್ಪ ನಡವಳಿಕೆಯನ್ನು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ರಿ. ಸೊ ರಫ್ನೆಸ್ ಎಲ್ಲ ಮಾಡೋಕ್ಕೆ ಹೋಗಬಾರ್ದು, ತೊಂದರೆಗಳು ಅನುಭವಿಸ್ಬೇಕಾಗ್ತದೆ. ಮತ್ತು ಎಲ್ಲ ವ್ಯಕ್ತಿಗಳಿಂದ, ಹಿರಿಯರಿಂದ, ಬಂಧುಗಳಿಂದ, ಗುರುಗಳಿಂದ ಒಳ್ಳೆ ಪ್ರಶಂಸೆ ಸಿಗ್ತದೆ ಈ ತಿಂಗಳಲ್ಲಿ. ಒಳ್ಳೆ ಗುಡ್ ನೇಮ್ ಬರುವಂಥ ಚಾನ್ಸಸ್ ಚೆನ್ನಾಗಿದೆ ನಿಮ್ಮ ಕೆಲಸ ಮೇಲೆ.
ಸ್ವಲ್ಪ ಸ್ತ್ರೀಯರಿಂದ ನಂಬಿಕೆ ದ್ರೋಳಾಗೋ ಚಾನ್ಸ್ ಜಾಸ್ತಿ ಇರುತ್ತದೆ. ಸೊ ಯಾರನ್ನ ಎಷ್ಟು ನಂಬಬೇಕು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡಿ ಕೆಲಸ ಮಾಡಿ. ಹುಚ್ಚುಚ್ಚಾಗೆಲ್ಲ ನಂಬಕ್ಕೆ ಹೋಗಬೇಡಿ. ಯಾವುದೋ ಆಸೆ ಬಿದ್ದು ಏನೋ ಆಸೆ ಬಿದ್ದು ಮಾಡಿಕೊಂಡ್ರೆ ಸ್ತ್ರೀಯರಿಂದ ದುಡ್ಡುಗಳನ್ನು ಕಳ್ಕೋಬೇಕಾದ ಚಾನ್ಸಸ್ ಭಾಳ ಜಾಸ್ತಿ ಇದೆ. ಹಾಗಾಗಿ ಹುಷಾರಾಗಿರಿ. ಮತ್ತು ಸ್ವಲ್ಪ ದಂಡ ಕಟ್ಟುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ ಈ ತಿಂಗಳಲ್ಲಿ. ಯಾಕೆ ದಂಡಗಳಂದರೆ ಸರಿಯಾದ ಬ್ಯಾಂಕ್ ವ್ಯವಹಾರ ನೋಡ್ಕೊಳ್ಳೋದಿಲ್ಲ, ಸೊಸೈಟಿಗಳಲ್ಲಿ ಸಾಲಗಳು ತೊಗೊಂಡಿದ್ದರೆ ಸರಿಯಾದ ಟೈಮಿಗೆ ಕಟ್ಕೊಳ್ಳಿ, ಇಲ್ಲಾಂದ್ರೆ ಅದರಿಂದ ಭಾಳ ನೋವುಗಳಾಗ್ತದೆ, ಭಾಳ ತಾಪತ್ರಯಗಳಾಗ್ಬಿಡ್ತದೆ ನಿಮಗೆಲ್ಲರಿಗೂ. ಹಾಗಾಗಿ ಆ ಒಂದು ಸಾಲದ ವ್ಯವಹಾರಗಳಲ್ಲಿ ಹೋದಾಗ ಭಾಳ ಹುಷಾರಾಗಿರಿ. ಯಾವ ಟೈಮ್ಗೆ ಏನು ಹಣ ಕೊಡಬೇಕು ಅದು ಕೊಟ್ಟು ಸರಿ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ನಿಮ್ಮ ಮಕ್ಕಳ ಅಭಿವೃದ್ಧಿ ಸ್ವಲ್ಪ ಕುಂಠಿತವಾಗ್ತದೆ ಈ ತಿಂಗಳಲ್ಲಿ, ಅಷ್ಟೊಂದು ಡೆವಲಪ್ಮೆಂಟ್ ಬರಲ್ಲ, ಭಯ ಹೇಳೋಕ್ಕೆ ಹೋಗಬೇಡಿ, ಇಂಪ್ರೂವ್ಮೆಂಟ್ ಆಗ್ತದೆ, ಏನು ತೊಂದರೆ ಇಲ್ಲ. ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರವಾದರೆ ಅದು ಅನುಕೂಲವಾಗ್ತದೆ, ಅದು ಒಂದು ಚಾನ್ಸಸ್ ಒಳ್ಳೆ ಸೆಟ್ ಆಗೋ ಚಾನ್ಸಸ್ ಚೆನ್ನಾಗಿದೆ ಈ ತಿಂಗಳಲ್ಲಿ. ಮತ್ತು ಹೊಸ ಹೊಸ ಉದ್ಯೋಗಗಳು ಹುಡುಕೋರಿಗೂ ಅನುಕೂಲ ಆಗುತ್ತೆ, ಮತ್ತು ಹೊಸ ಹೊಸ ವ್ಯಾಪಾರ ಮಾಡುವಂಥವರಿಗೂ ಅನುಕೂಲ ಆಗ್ತದೆ. ಆದರೆ ಏನಂದರೆ ಸ್ವಲ್ಪ ನಿಧಾನ ಅಭಿವೃದ್ಧಿ ಅಷ್ಟೇ, ಅಭಿವೃದ್ಧಿ ಅಂತೂ ಹಾಗೇ ಆಗ್ತದೆ ನೋಡ್ರಿ. ಸ್ವಲ್ಪ ದೇವರ ಧರ್ಮ ವಿಚಾರದಲ್ಲಿ ಸ್ವಲ್ಪ ಆಲಸ್ಯ ಮಾಡ್ತೀರಿ, ಮನೆ ದೇವರ ದರ್ಶನ ಮಾಡೋದಿಲ್ಲ, ಗುರುಗಳ ದರ್ಶನ ಮಾಡೋದಿಲ್ಲ, ಮತ್ತು ಒಳ್ಳೆ ಕ್ಷೇತ್ರಕ್ಕೆ ಹೋಗೋಣ ಬೇಡ ಅಂತೀರ, ಇವೆಲ್ಲ ಮಾಡಬೇಡಿ. ಆದಷ್ಟು ದೇವರ ಧರ್ಮ ಕಡೆ ಗಮನ ಕೊಡಿ, ಆಚಾರ ವಿಚಾರವನ್ನು ಉಳಿಸ್ಕೊಳ್ಳಿ. ದೇವರು ನಿಮಗೇನು ಧರ್ಮ ಮಾಡಬೇಕು, ಹೇಗಿರಬೇಕು ಅಂತ ನಿಮ್ಮ ಜ ರೀತಿ ಹೇಳಿದಾನೋ ಅದನ್ನು ಸಾಧನೆ ಮಾಡಿಕೊಡ್ರಿ. ಯಾಕಂದರೆ ಸ್ವಲ್ಪ ಬಿಡಬೇಡಿ, ಅದೇ ಲಕ್ಕ ನಿಮ್ಮ ಇಂಪ್ರೂವ್ಮೆಂಟ್ ಆಗೋದು. ಇಲ್ಲ ಅಂದರೆ ಭಾಳ ಕಷ್ಟ. ಯಾಕೆಂದರೆ ಸ್ವಲ್ಪ ವಾಹನದ ತೊಂದರೆಗಳಾಗೋ ಚಾನ್ಸ್ ಜಾಸ್ತಿ ಇದೆ, ಸ್ವಲ್ಪ ಅಪಘಾತಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಭಾಳ ಗಮನ ಕೊಟ್ಟು ಗಾಡಿ ಓಡಿಸ್ಬೇಕಾಗ್ತದೆ, ಇಲ್ಲ ದಂಡ ಕಟ್ಟಬೇಕಾಗ್ತದೆ. ಆದ್ದರಿಂದ ಈ ಕನ್ಯಾ ರಾಶಿಯವರು ಗಾಡಿ ಓಡಿಸ್ಬೇಕಾದ್ರೆ ಭಾಳ ಹುಷಾರು ಯೋಚನೆ ಮಾಡಿ ಓಡಿಸಿ. ಬೇರೆಯವರ ವಿಚಾರಕ್ಕೆ ಗಾಡಿ ಎತ್ತಲೇಬಾರ್ದು. ನಿಮ್ಮ ನಿಮ್ಮ ವಿಚಾರಕ್ಕೆ ಏನಾದ್ರು ಕೆಲಸಗಳಿದ್ರೆ ಹೋಗಿ ಬನ್ನಿ, ಅನ್ನೆಸೆಸರಿ ಹೋಗುವಂಥವ್ರು ಭಾಳ ಏಟ್ ಮಾಡ್ಕೊತೀರಿ. ಆ ಕೆಲಸ ಅವ್ರಿಗಾಗತ್ತೆ, ನೋವು ನಿಮ್ಗಾಗತ್ತೆ. ಆದ್ದರಿಂದ ಗಾಡಿ ಓಡಿಸೋರು ಭಾಳ ಹುಷಾರಾಗಿ ಓಡಿಸ್ಬೇಕಾಗ್ತದೆ. ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಸಂಬಂಧಪಟ್ಟಿದ್ದ ದೇವರ ಪೂಜಾದಿಗಳು, ಸ್ನಾನಗಳು, ಮಂತ್ರ ಪಠಣೆಗಳು ಮತ್ತು ದೇವರ ದರ್ಶನಗಳು ಮತ್ತು ಹಿರಿಯರ ನಮಸ್ಕಾರವನ್ನು ಮಾಡಿ ಹೋದಕ್ಕೆ ಎಲ್ಲ ದೋಷಗಳು ಪರಿಹಾರ ಆಗ್ತದೆ ನಿಮಗೆ ಈ ಸೈ ತಿಂಗಳಲ್ಲಿ. ಯಾಕೆಂದರೆ ಮುಖ್ಯವಾಗಿ ಬರುವಂಥದ್ದು ರಾಹು ದೋಷ ನಿಮಗೆ ಈ ತಿಂಗಳಲ್ಲಿ. ಸೊ ರಾಹು ದೋಷ ಸಂಬಂಧಪಟ್ಟಿದ್ದೇ ಮಾತಾಪಿತರ ಶಾಪಗಳಾಗ ಬರೋ ಚಾನ್ಸಸ್ಸು. ಹಾಗಾಗಿ ಸ್ವಲ್ಪ ರಾಹು ಮಂತ್ರವನ್ನು ಜಪ ಮಾಡಿ, ರಾಹುವಿಗೆ ನಮಸ್ಕಾರ ಮಾಡ್ಕೊಂಬನ್ನಿ. ಶೇಷದೇವರಿಗೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರ್ತಕ್ಕಂತಹದ್ದು, ಘಾಟಿಗೆ ಹೋಗಿ ಬರ್ತಕ್ಕಂತಹದ್ದು, ಇವೆಲ್ಲ ಶೇಷದೇವಸ್ಥಾನ ಸಾನ್ನಿಧ್ಯ. ಹೋಗಿ ನಮಸ್ಕಾರ ಮಾಡ್ಕೊಂಬಂದರೆ ಭಾಳ ಅನುಕೂಲ ಆಗ್ತದೆ. ಮತ್ತು ಅಶ್ವತ್ಥಮರ ಪ್ರದಕ್ಷಿಣೆ ಪ್ರತಿನಿತ್ಯ ಮಾಡಿ, ಯಾವ ಕಾರಣಕ್ಕೂ ಬಿಡಬೇಡಿ. ಎಲ್ಲ ದೋಷ ಪರಿಹಾರ ಮಾಡಿಕೊಡ್ತಾನೆ ಅಶ್ವತ್ಥ ನಾರಾಯಣ ದೇವರು. ಹಾಗೆ ಪ್ರತಿ ದಿನವೂ ನೀವು ಯಾರು ಅಶ್ವತ್ಥ ನಮಸ್ಕಾರ ಮಾಡ್ಕೊಂಬಂತೀರೋ ಎಲ್ಲ ದೋಷಗಳು ಪರಿಹಾರವಾಗಿ ಜನವರಿ ತಿಂಗಳಲ್ಲಿ ಸುಖವಾಗಿರ್ಬೋದು. ನಮಸ್ಕಾರ.